ಹೋಗಿ ಒಂದು ಜಾಗದಲ್ಲಿ ಒಬ್ಬ, ನಾನು ಹೇಳಿದ್ರೆ ಇವನು ಯಾವನೋ ಕ್ರಿಶ್ಚಿಯನ್ ಹೇಳ್ತಾನೆ ಅಂತ ಅಂದ್ಕೊಂಬಿಡ್ತಾರೆ. ನಾನು ಈಗ ಬಿಷಪ್ನೇ ಹೇಳ್ತೀನಿ, ಸಮಾಧಾನ ಆಗ್ಬೋದು.
ಜಾ ಇಲ್ಲ ಸರ್. ಹ್ಞೂ
ಬಿಷಪ್ಪ ಇದ್ದಾನೆ ಅಂತ ಇಟ್ಕೊಳ್ಳಿ, ಅವನು ಹೋಗಿ ಹೋಗಿ ಅವ್ನ ಕೈ ಮುತ್ತು ಕೊಟ್ಕೊಂಡು ಕಾಲು ನೆಕ್ತಾ ಕೂತ್ಕೊಂಡ್ರೆ ಒಬ್ಬ ಆಫೀಸರು ಬೆಳಗ್ಗೆ ಜನಗಳಿಗೆ ಏನು ಇದು ಬರುತ್ತೆ, ಅಭಿಪ್ರಾಯ ಬರುತ್ತೆ.
ಹ್ಞೂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಏನು ಮಾಡ್ತೀರಾ ನೀವು?
ಅವನ ವಿರುದ್ಧ, ಆತನ ವಿರುದ್ಧ, ಆ ಧರ್ಮಾಧಿಕಾರಿಯ ವಿರುದ್ಧ ಕಂಪ್ಲೇಂಟ್ ಕೊಡೋಕ್ಕೆ ಇವರು ಎಲ್ಲಿ ಅಲ್ಲಿಗೆ ಹೋಗೋಕ್ಕೆ ಸಾಧ್ಯನಾ?
ಅವನಿನ್ನೂ ಹಾಂ ಹ್ಞೂ
ಬೆಳಗಾಯಿತು ಅಂತಂದರೆ ಅಲ್ಲಿ ಅವ್ರ ಜೊತೆಲಿ ಬ್ರೇಕ್ಫಾಸ್ಟ್ ಮಾಡೋನ ಹತ್ರ.
ತಗೋತಾನ ಮಾಡೋರು ಅಂತ ಸಂಜೆ ಆದರೆ ಒಂದು ಏನೋ ಒಂದು ಬ್ಯಾಗಲ್ಲಿ ತೊಗೊಂಬರೋರ ಹತ್ರ ಇರುತ್ತೆ ಸರ್, ಅದು ಅಂಡರ್ಸ್ಟುಡ್ ಅದು.
ಹಾಂ ಹ್ಞೂ ಅದೇ ಅದೇ ಕಾರಣಕ್ಕೆ ಚಿತ್ರದುರ್ಗದ ಮಕ್ಕಳು ಇಲ್ಲಿಗೆ ಬಂದದ್ದು.
ಹಾಂ ಹ್ಞೂ ಹ್ಞೂ ಕರೆಕ್ಟ್. ನೀವು ಅಲ್ಲಿ ಸರಿಯಾಗಿ ಕೆಲಸ ಮಾಡಿದರೆ ಮಕ್ಕಳು ಇಲ್ಲಿಗೆ ಯಾಕೆ ಬರ್ತಾಯಿದ್ರು?
ಇಲ್ಲಿಗೆ ಯಾಕೆ ಬರ್ತಾರೆ? ಇಲ್ಲಿಗೆ ಯಾಕೆ ಬರೋಂಗೆ ಮಾಡ್ಕೊಂಡಿದ್ದೀರಿ?
ಕರೆಕ್ಟು.
ಯಾಕೆ ನಾವು ಯಾಕೆ ಕೆಲಸ ಮಾಡ್ಬೇಕು ಹೇಳಿ? ಈ ಕೆಲಸ ಒಂದು ಕಲ್ಯಾಣ ರಾಷ್ಟ್ರ ಮಾಡ್ತಾ ಬಂದಿದ್ದಿದ್ರೆ ಯಾಕೆ ನೀವು ಸ್ವತಂತ್ರ ಮಾಧ್ಯಮರಾಗಿ ಮಾಧ್ಯಮದವರ ಕೆಲಸ ಮಾಡಬೇಕು?
ಹ್ಞೂ ಹ್ಞೂ
ನಾನು ಒಂದು ಸಂಸ್ಥೆ ಕಟ್ಕೊಂಡು ಹಗಲೆಲ್ಲ ಇದು ದಣಿವು ಮಾಡ್ಕೊಂಡು ಕೆಲಸ ಮಾಡಬೇಕು.
ಹ್ಞೂ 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 ಹ್ಞೂ
ಇಲ್ಲಿ ಬೇರೆ ಬೇರೆ ಥರದ ಕ್ರೀಡೆಗಳನ್ನ ನಡೆಸ್ಬೋದು ನಾವು, ನೃತ್ಯ, ಕ್ರೀಡೆ, ಸಂಗೀತ ಮಾಡಿಕೊಂಡು ಆರಾಮಾಗಿರ್ಬೋದಲ್ವಾ
ಹೌದು, ಮಾಡ್ಕೊಂಡು ಅಟೆಂಡ್ ಮಾಡ್ಕೊಂಡು ಸರ್ಕಾರದ ದುಡ್ಡು ಬಿಡುಗಡೆ ಆಗುತ್ತೆ, ಅದು ಕಿಕ್ ಬ್ಯಾಕ್ ಅವ್ರು ತಗೋತಾರೆ, ಅದು ನಡೆಯುತ್ತೆ.
ಮಾಡ್ಕೊಂಡು ಅಲ್ವಾ?
ಹಾಂ ಹಾಂ
ಇಲ್ಲಿ ಬರೇ ನೋವಿನ ಕ ಕೇಳ್ಕೊಂಡು ಬರ್ತಾರೆ ಹೆಣ್ಮಕ್ಳು. ಯಾಕೆ ಬರ್ತಿದ್ದಾರೆ ಹೇಳಿ?
ಹ್ಞೂ Correct.
What does it indicate? ಅಲ್ಲೆಲ್ಲೋ ಸರಿ ಇಲ್ಲ ಅಂತ ಹೇಳೋ ಕಾರಣಕ್ಕೆ ಇಲ್ಲಿ ಬರ್ತಾರೆ ಅಂತಂದರೆ ನಾವೇನದು ಪ್ಯಾರ್ಲಲ್ಲಾಗಿ ಮಾಡ್ತಿಲ್ಲ, ಯಾವುದೂ ಪ್ಯಾರ್ಲಲ್ಲಾಗಿ ಮಾಡಿ ಎಲ್ಲ ಎಲ್ಲೂ ಪ್ಯಾರ್ಲಲ್ಲಾಗಿ ಮಾಡಲ್ಲ ನಾವು.
ಹ್ಞೂ ಕರೆಕ್ಟ್. ನಮ್ಮ ನಂಬಿ ಬಂದಿದ್ದಾರೆ ಅಂದರೆ ಹಾಂ ಬ್ಯಾಲೆನ್ಸ್ ಆಗಿ ಹಾಂ ಆ ಕಡೆ ಈ ಕಡೆ ಅಂತ. ಹಾಂ ಹ್ಞೂ Correct.
We are not government. ನಾವು again we go back to the officers.
ಹ್ಞೂ ಹ್ಞೂ
ಅವ್ರಿಗೆ ಹೋಗಿ ನಿಂತ್ಕೋಬೇಕು, ಅವ್ರನ್ನ ತಿಳಿ ಹೇಳಬೇಕು, ಅವ್ರ ಜೊತೆಲಿ ಜಟಪಟಿ ಮಾಡಬೇಕು, ಇವ್ರಿಗೆ ನ್ಯಾಯ ಕೊಡಿಸಿ ಅಂತ ನಾವು ಅವರೇ ಕೊಡಬೇಕು ವಾಪಸ್ಸು. ಅದೊಂದು ದುರಂತ ಇದೆ.
ಕರೆಕ್ಟ್. ಹ್ಞೂ ಹ್ಞೂ
ಯಾಕೆಂತಂದರೆ ಆರೋಪಿಗಳ ಜೊತೆಲಿ ಹೊಡೆದಾಡ್ಕೋಬೋದು, ಆದರೆ ಈ ಅಧಿಕಾರಶಾಹಿಗಳ ಜೊತೆಲಿ ಹೊಡೆದಾಡೋದಿದೆಯಲ್ಲ ಭಾಳ ಕಷ್ಟ.
ಹ್ಞೂ ಕರೆಕ್ಟು ಕರೆಕ್ಟು.
ಭಾಳ ಮೋಸ್ಟ್ ಈಗೋಯಿಸ್ಟಿಕ್ ಪರ್ಸ್ನಾಲಿಟಿಗಳು ಅವೆಲ್ಲ, ಹಾಂ, ಭಾಳ ಈಗೋ ಮಾಡ್ಕೊಂಡಿರ್ತಾರೆ.
ಅಯ್ಯಪ್ಪ, ಅದ್ರಲ್ಲಿ ಪೊಲೀಸ್ನವರಂತೂ ಈ ಕೆಲವೊಂದು ಸಲ ಸರ್, ಈಗ ನಮ್ಮ ಜಗತ್ತಿನಲ್ಲಿ I A S I P ಎಸ್ಗಳಿದೆಲ್ಲ, ಅದಕ್ಕಿಂತ ಪವರ್ಫುಲ್ ಯಾವ್ದಾರು ಇದೆಯಾ ಸರ್?
ಸರಿ, ಪ್ರಜ್ ನಾನು ಹೇಳಿದ್ನಲ್ಲ,
ಯಾಕೆ ಸರ್ ಹಿಂಗೆ ನಿಂತ್ಕೊಂಡ್ಬಿಡ್ತಾರೆ ಕೆಲವೊಂದು ಒಬ್ಬ ಎಮ್ ಎಲ್ ಎಗಳಿಗೆ?
ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದ್ದೇನು ಅಂತಂದರೆ we are the most powerful.
ಹ್ಞೂ ಹ್ಞೂ Public we ನಾವು.
ಯಾರು? Citizens of this country, public.
ಹ್ಞೂ
ನಾವು ಇರಂಗಿರ್ಬೇಕಷ್ಟೆ, ಕೇಳೋಂಗೆ ಕೇಳಬೇಕಷ್ಟೆ, ನ್ಯಾಯಬದ್ಧವಾಗಿ ಕಾನೂನುಬದ್ಧವಾಗಿ ಕೇಳುವಂತಹ ಧ್ವನಿ ಇಟ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ಧ್ವನಿಯನ್ನು ನಾವು ಮಾರಾಟ ಮಾಡ್ಕೊತಾ ಇದ್ದೀವಿ.
ಮಾರಾಟ ಸ್ಟಾರ್ಟಿಂಗೇ ಮಾರಾಟ ಮಾಡ್ಕೊಂಡ್ರೆ ನೀನು ಎಂಥ ದೊಡ್ಡ ಅನ್ಯಾಯ ಆದರೂ ನಿನ್ಗೆ ವಾಯ್ಸಿರಲ್ಲ, ಕಿತ್ತಾಕ್ಬಿಡ್ತಾರೆ ಅವರು, ನನಗೇನು ಕಿತ್ತಾಕ್ಬಿಡ್ತಾರೆ.
ಹಾಂ, ಮಾರಾಟ ಮಾಡ್ಕೊಳ್ಳ. ಹ್ಞೂ ಹ್ಞೂ ಈಗ ನಿಮ್ಮ ಧರ್ಮದ ಬಗ್ಗೆ ಇದ್ದಾಗ ನೀವು ಹೋಗಲ್ಲ, ಇನ್ನು ಬೇರೆ ಧರ್ಮದನ್ನೋದಾಗ ಓಡೋಕೆ ನಿಂತ್ಕತ್ತೀಯ.
ಹ್ಞೂ ಕರೆಕ್ಟ್.
ಜಾತಿಯವನು ಸಿಕ್ಕಾಕೊಂಡಾಗ ಹೋಗಲ್ಲ, ಬೇರೆ ಜಾತಿಯವನು ಸಿಕ್ಕಿದಾಗ ಓಡೋಕೆ ನಿಂತ್ಕತ್ತೀಯ.
ಹೋಗ್ತೀಯಾ?
ಇನ್ಯಾವನೋ ಕೊಟ್ಟರೆ ಏನೋ ಇಸ್ಕೊತಾ ಇರ್ತೀಯ, ಅವನ ಮುಲಾಜಿಗೆ ಸಿಕ್ಕಾಕತ್ತೀಯ.
ಹ್ಞೂ ಏನು ಧ್ವನಿ ಬಂತು.
ನಿಮ್ಗೆ ಎಲ್ಲಿಂದ ಧ್ವನಿ ಬರುತ್ತೆ? ಮಾಧ್ಯಮದವರಾಗಿಯೂ ಕೂಡ ನೀವೇ ಅದನ್ನು ಮಾರ್ಕೊಂಡಾಗ ನೀವು ಹೆಂಗೆ ಹೋಗಿ ಇವ್ರನ್ನ ಧ್ವನಿ ಎತ್ತಲಿಕ್ಕೆ ಸಾಧ್ಯ ಇದೆ?
ಹ್ಞೂ ಕರೆಕ್ಟ್. ಹೆಂಗೆ ಧ್ವನಿ ಎತ್ತಕ್ಕಾಗತ್ತೆ? ಹೌದು ಹೌದು ಹೌದು.
ಸೊ ಅಷ್ಟೇ ನಾವು ಒಡನಾಡಿ ಮಾಡ್ತಿರೋದು ಅಷ್ಟೇ ಕೆಲಸ.
ಹ್ಞೂ
ನಮಗೆ ಏನು ಇಲ್ಲಿ ಸಾಮ್ರಾಜ್ಯ ಕಟ್ಟುವ ಕನಸೇನಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವಿರೋಷ್ಟು ದಿವಸ ಇದು ನಮ್ಮ ಕನಸು.
ಇದು ನನ್ನ ಕನಸು, ಇದು ನನ್ನ ಪರಶು ಕನಸು.
ಹ್ಞೂ ಹ್ಞೂ
ಇದನ್ನು ಮಾಡಿ ಮಾಡ್ತಾ ಬರ್ತಿದ್ದೀವಿ. ಇದರಿಂದ ನಮಗೊಂದು ಅಸ್ಮಿತೆ ಇದೆ, ಇದರಿಂದ ನಮಗೊಂದು ಐಡೆಂಟಿಟಿ ಇದೆ.
ಹ್ಞೂ ಹ್ಞೂ
ನೋವನ್ನು ಅನುಸಂಧಾನ ಮಾಡುವ ಕಾರಣದಿಂದ ಒಡನಾಡಿ ಸ್ಟ್ಯಾನ್ಲಿ ಅಂತ ನನ್ನ ಗುರುತಿಸಿದ್ದಾರೆ ವಿನಃ ನನ್ನ ಕುಟುಂಬ, ನನ್ನ ಖಾನ್ದಾನಿಂದಲ್ಲ.
ಹ್ಞೂ ಕರೆಕ್ಟ್ ಕರೆಕ್ಟ್ ಹೌದು.
ರಾಜವಂಶಸ್ಥರಲ್ಲ ನಾವು, ರಾಜವಂಶಸ್ಥರನ್ನು ಯಾರೂ ಇವತ್ತು ಕೇರ್ ಮಾಡಲ್ಲ.
ಅಲ್ಲ. ಹ್ಞೂ
ಆದರೆ ನನಗೆ ಒಂದು ಹಸಿ ಒಂದು ಅಸ್ಮಿತೆ ಇದೆ ಇವತ್ತು ಒಡನಾಡಿ ಸ್ಟ್ಯಾನ್ಲಿ ಅಂತ ನೀವೇನಾದ್ರೂ ಇಲ್ಲಿ ಬಂದು ನನ್ನ ಇಂಟರ್ವ್ಯೂ ಮಾಡ್ತಾಯಿದ್ದೀರಿ ಅಂತಂದರೆ ನಾವು ಒಂದಿಷ್ಟು ದುಃಖದ ಅನುಸಂಧಾನವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳೋ ಕಾರಣಕ್ಕೆ ಎಲ್ಲೂ ನಾವು ಮಾರ್ಕೊಳ್ಳೋಕ್ಕೆ ತಯಾರಿಲ್ಲ.
ಹ್ಞೂ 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 ಹ್ಞೂ
ಅದರ ಬದಲು ನಾವು ಇವತ್ತು ಜೀವನ ಎಂಡಾಗಲಿ,
ಕರೆಕ್ಟ್. ಹ್ಞೂ
ನ್ಯಾಯಬದ್ಧವಾಗಿ ಕೆಲಸ ಮಾಡಿ ಹೋಗೋಣ ಅಂತ ಹೇಳುವಂಥದ್ದು ಅದು ಭಾಳಷ್ಟು ಕಡೆ ಅದೇ ಧೈರ್ಯ.
ಹ್ಞೂ ಹ್ಞೂ
ಅದು ಅದು ಒಂದು ಹೆಜ್ಜೆ ಮುನ್ ಒಂದು ಹೆಜ್ಜೆ ಮುಂದಿಡೋದಷ್ಟೇ ಇರೋದಿಲ್ಲಿ, ಆಮೇಲೆ ಎಲ್ಲರೂ ಇಡ್ತಾರೆ.
ಕರೆಕ್ಟ್. ಆ ಪ್ರಾಮಾಣಿಕತೆನೇ ಧೈರ್ಯ. ಹ್ಞೂ ಹ್ಞೂ ಕರೆಕ್ಟ್.
ಯಾರು ಮೊದಲು ಇಡ್ತಾರೆ ಅಂತ ಹೇಳೋದಷ್ಟೇ ಮುಖ್ಯ.
ಹ್ಞೂ ಅಲ್ಲ, ನಮ್ಮ ಜನನೇ ಅದನ್ನು ಹೇಳ್ತಾ ಇರ್ತಾರೆ, ಸರ್ ಯಾರು ಕೇಳಲ್ಲ ನಾನೇನು ಕೇಳಿ ಸರ್, ಯಾರು ಕೇಳಲ್ಲ ನಾನೇನು ಕೇಳಲಿ ಸರ್, ನೀನು ಇಡಪ್ಪ ಫಸ್ಟು ಸರ್, ಅವರೇ ಬಂದಿಲ್ಲ, ನೀನು ಫಸ್ಟ್ ಹೇಳು, ನೀವು ಹೇಳ್ದಂಗೆ.
ಫಸ್ಟ್ ಫಸ್ಟ್ ಸ್ಟೆಪ್. ಹಾಂ, ಮೊದಲು ಸ್ಟೆಪ್ ಇಡೋದಷ್ಟೇ, ಆಮೇಲೆ ಎಲ್ಲರೂ ಸೇರ್ಕೊಳ್ತಾ ಇರ್ತಾರೆ.
ಹ್ಞೂ ಆಮೇಲೆ ಅವರೆಲ್ಲ ಸೇರ್ಕೊಂಡವ್ರು ಎಂಡುವರೆಗೂ ಬರ್ತಾರ ನೋಡಬೇಕು.
ಮತ್ತು ಒಂದಿಷ್ಟು ಒಳ್ಳೆಯ ಜನ. ಹೌದು
ಸೊ ಅವಾಗ ಎಷ್ಟೆಷ್ಟು ಜನ ಮಧ್ಯ ಮಧ್ಯೆ ಬಿಟ್ಟೋಗ್ಬಿಡ್ತಾರೋ, ನೀವು ಹೇಳ್ದಲ್ಲ ಜಾತಿಗೋ ಹಣಕ್ಕೋ ಆಮಿಷಕ್ಕೋ ಹೆಂಡತಿ ಮಕ್ಕಳಿದ್ದಾರೆ ಅನ್ನೋದಕ್ಕೋ ಈ ಬಿಟ್ಟೋಗ್ಬಿಡ್ತಾರೆ.
ಹೌದು,
ಆದರೆ ಹೆಜ್ಜೆ ಇಟ್ಟರಲ್ಲ ನೀವು, ಅದು ನೀವು ಒಬ್ಬರು ಯಾರು ಬರಲಿಲ್ಲ ಅಂದ್ರೆ ನಾನು ಎತ್ಕೊಂಡು ಹೋಗ್ತೀನಿ ಅನ್ನೋ ತಾಕತ್ತು ನಿಮ್ಗೆ ಅದು ಬಂದ್ಬಿಟ್ಟಿರುತ್ತೆ.
ಬಿಟ್ಟು ಹೋಗ್ತಾರೆ.
ಇದು wrightnews.